ಓಂ ಗುರುಭ್ಯೋ ನಮಃ. ಬಂಧುಗಳೇ, ನಮ್ಮ ಕೆಟ್ಟ ಹೆಸರಿಗೆ ಇನ್ನೊಬ್ಬರು ಹೇಗೆ ಕಾರಣವಾಗಿರುತ್ತಾರೆ ಎಂಬುದನ್ನು ನಾನು ಒಂದೆರಡು ಉದಾಹರಣೆಯ ಮೂಲಕ ತಮಗೆ ಹೇಳಲು ಇಷ್ಟಪಡುತ್ತಿದ್ದೇನೆ. ಒಂದು ಸಲ ನದಿಗಳೆಲ್ಲ ಸೇರಿ ಒಂದು ಸಭೆ ಕರೆದಿರುತ್ತವೆ. ವಿಷಯ ಏನು ಅಂದರೆ, ಸಾಗರದ ದೋಷದ ಮೇಲೆ ಚರ್ಚೆ ಮಾಡಿ ಸಾಗರದ ಸಹವಾಸ ಕಡಿದುಕೊಳ್ಳುವುದು. ನದಿಗಳ ಮೀಟಿಂಗ್ ಆರಂಭವಾಗುತ್ತೆ. ಒಂದು ನದಿ ಹೇಳುತ್ತೆ, ಸಮುದ್ರದ ನೀರು ತುಂಬ ಉಪ್ಪಾಗಿದೆ. ಇನ್ನೊಂದು ಹೇಳುತ್ತೆ, ಈ ನೀರು ಇಷ್ಟಿದ್ರೂ ಯಾರಿಗೂ ಉಪಯೋಗ ಇಲ್ಲ. ಇನ್ನೊಂದು ಹೇಳುತ್ತೆ, ನಾವು ಇದನ್ನು ಸೇರಿ ನಾವು ಕೂಡ ಹಾಳಾಗ್ತಿದ್ದೇವೆ. ಮತ್ತಿನ್ನೊಂದು ಹೇಳುತ್ತೆ, ಇದರ ಸಹವಾಸನೆ ನಮಗೆ ಬೇಡ, ಅಥವಾ ಇದನ್ನು ನಾವು ಸೇರೋದೇ ಬೇಡ ಅಂತ ಇನ್ನೊಂದು ಹೇಳುತ್ತೆ. ಇವುಗಳಿಗೆ ಗುರುತಿಲ್ಲ. ಏನು ಅಂದರೆ, ಸಮುದ್ರದ ಸಹವಾಸ ಕಡಿದುಕೊಳ್ಳುವುದು ಎಂದರೆ ಅವರ ಅಂತ್ಯವೇ ಎಂದು ಇವುಗಳಿಗೆ ತಿಳಿದಿಲ್ಲ. ಅಷ್ಟರಲ್ಲಿಯೇ ಮೇಲಿಂದ ಆಕಾಶವಾಣಿಯಾಗುತ್ತೆ. ಏನು ಅಂದರೆ, ಏ ಮೂರ್ಖ ನದಿಗಳಿರ, ಸಮುದ್ರದ ಉಪ್ಪಿನ ಬಗ್ಗೆ, ಸಮುದ್ರದ ದೋಷದ ಬಗ್ಗೆ ನೀವು ಎಷ್ಟೊಂದು ಆಳವಾಗಿ ಚರ್ಚೆ ಮಾಡಿ ಸಮುದ್ರದಿಂದ ದೂರ ಉಳಿಕೊಳ್ಳುವ ನಿರ್ಧಾರ ತೆಗೆದುಕೊಳ್ತಿದ್ದೀರಲ್ಲ, ನೀವೆಂಥ ಮುಟ್ಟಾಳ್ರೋ? ನಿಮಗಿಷ್ಟು ಗೊತ್ತಿರೋದು ಬೇಡ. ನೀವು ತಂದಿರುವ ಉಪ್ಪೇ ಇದರಲ್ಲಿದೆ ವಿನಃ ಸಮುದ್ರದಲ್ಲಿ ಅದರ ಸ್ವಂತದ್ದೇ ಆದ ಉಪ್ಪಿನ ಅಂಶ ಇಲ್ಲ ಎಂದು ನಿಮಗೆ ತಿಳಿದಿರುವುದು ಬೇಡವಾ? ಆಗ ನದಿಗಳಿಗೆಲ್ಲ ತಮ್ಮ ತಪ್ಪಿನ ಅರಿವಾಗುತ್ತೆ, ಸಮುದ್ರದ ಜೊತೆನೇ ಇರುವ ನಿರ್ಧಾರ ಮಾಡುತ್ತವೆ. ಬಂಧುಗಳೇ, ಅದೇ ರೀತಿ ಈ ಕಡೆ ನಮ್ಮಲ್ಲಿಯೂ ಕೂಡ ಊರಲ್ಲಿ ಹೇಗಿರುತ್ತೆ ನೋಡಿ. ಊರು ಹೊರಗಡೆ ಒಂದು ಬಯಲಿರುತ್ತೆ. ಆ ಬಯಲು ಹೇಗಿರುತ್ತೆ ಅಂದರೆ ಅತಿ ಪ್ರಸನ್ನವಾದ ವಾತಾವರಣದಿಂದ ಕೂಡಿರುತ್ತೆ, ನಿಸರ್ಗರಮ್ಯ ವಾತಾವರಣವಿರುತ್ತೆ, ಶುದ್ಧವಾಗಿರುತ್ತೆ, ಸ್ವಚ್ಛವಾಗಿರುತ್ತೆ. ಆದರೆ ಇವರು ಅಂದರೆ ಊರಲ್ಲಿರ್ತಾರಲ್ಲ ದೊಡ್ಡ ದೊಡ್ಡ ಮಹಾಜ್ಞಾನಿಗಳು, ಇದೇ ಮಹಾಶಯರು ತಂಬಿಗೆ ತುಂಬಿಕೊಂಡು ಹೋಗಿ ಅಲ್ಲಿ ತಮ್ಮ ಮಲಮೂತ್ರಗಳನ್ನು ಬಿಟ್ಟು ಬರ್ತಾರೆ. ಬಂದು ಕಟ್ಟೆಯ ಮೇಲೆ ಕುಳಿತು ಒಬ್ಬರಿಗೊಬ್ಬರು ಚರ್ಚೆ ಮಾಡ್ತಿರ್ತಾರೆ. ಏನಂತ, ಏ, ಆ ಜಾಗ ಬಹಳ ಹೊಲಸಾಗಿದೆ, ಜಾಗ ಬಹಳ ಹೊಲಸಾಗಿದೆ. ತಮ್ಮ ಮಕ್ಕಳಿಗೆ, ತಮ್ಮವರಿಗೆ, ಇನ್ನೊಬ್ಬರಿಗೆ, ಬೇರೊಬ್ಬರಿಗೆ, ಪ್ರತಿಯೊಬ್ಬರಿಗೆ ಹೇಳ್ತಿರ್ತಾರೆ ಏನು ಅಂತ, ಏ ಆ ಕಡೆ ಜಾಗ ಹೊಲಸಿದೆ, ಏ ಆ ಕಡೆ ಹೋಗಬೇಡಿ, ಜಾಗ ಹೊಲಸಿದೆ ಅಂತ ಹೇಳ್ತಿರ್ತಾರೆ. ಬಂಧುಗಳೇ, ಆ ಜಾಗ ಹೊಲಸು ಮಾಡಿದವರಾರು? ಇವರೇ ಇಲ್ಲ, ಆ ಜಾಗವೇ. ಆ ಜಾಗವೇ ಮಲಮೂತ್ರ ಮಾಡಿಕೊಂಡಿದೆಯೇ ಅಥವಾ ಅದು ತನ್ನಿಂತಾನೇ ಹೊಲಸಾಗಿದೆಯೇ? ಇಷ್ಟಾದರೂ ಇವರಿಗೆ ಅರಿವು ಬೇಡವೆ? ಬಂಧುಗಳೇ, ಇದೇ ರೀತಿ ನಾವು ನಮ್ಮವರು ಎಂದು ತಿಳಿದುಕೊಳ್ಳುವರಲ್ಲಿಯೇ ಕೆಲವರು ಹೇಗಿರುತ್ತಾರೆ ಅಂದರೆ, ತಮ್ಮ ಮೂರ್ಖತನದಿಂದ, ತಮ್ಮ ಸೊಕ್ಕಿನಿಂದ ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬರುವಂತೆ ನಮ್ಮ ನಿಂದೆ ಮಾಡಿರುತ್ತಾರೆ, ನಮ್ಮ ಚೇಷ್ಟೆ ಮಾಡಿರುತ್ತಾರೆ. ಅಷ್ಟೇ ಯಾಕೆ, ನಮ್ಮ ಮನೆತನದ ಗೌರವಕ್ಕೆ ಧಕ್ಕೆ ತರುವ ಶಬ್ದಗಳನ್ನು ಕೂಡ ಅವರು ನಮ್ಮೊಂದಿಗೆ ಮಾತನಾಡಿರುತ್ತಾರೆ. ಇಂಥ ಕೆಟ್ಟವರ ಸಹವಾಸ ಬೇಡವೇ ಬೇಡವೆಂದು ನಾವೇನಾದರೂ ದೂರ ಸರಿದ್ರೆ, ಇವರಿಂದ ಮೌನವಾಗಿ ದೂರ ಉಳ್ಕೊಂಡ್ರೆ ಸಾಕು, ಊರು ತುಂಬ ಬೊಬ್ಬೆ ಹೊಡೆಯೋಕೆ ಶುರು ಮಾಡ್ತಾರೆ. ಏನಂತ? ಏ, ಅವನಿಗೆ ಬಹಳ ಗರ್ವ ಬಂದಿದೆಯೋ, ಅವನು ಬಹಳ ಬದಲಾಗಿದ್ದಾನೆಯೋ, ಹಾಗೆ ಹೀಗೆ ನೂರೊಂದು ಊರೆಲ್ಲ ಬೊಬ್ಬೆ ಹೊಡೆದು ನಮ್ಮ ಅಪಪ್ರಚಾರಕ್ಕೆ ನಾಂದಿ ಹಾಡ್ತಾರೆ. ಬಂಧುಗಳೇ, ಈ ರೀತಿ ತಪ್ಪು ನಮ್ದಲ್ಲದೆ ಹೋದರೂ ಕೂಡ ಕೆಲವು ಸಲ ಸಮಾಜವು ನಮ್ಮಲ್ಲೇ ದೋಷ ಕಾಣುತ್ತಿರುತ್ತೆ. ಅದರ ಬಗ್ಗೆ ನಾವೇನು ತಲೆ ಕೆಡಿಸ್ಕೊಳ್ಳೋದು ಬೇಡ. ನಮ್ಮಲ್ಲಿ ಒಳ್ಳೆಯತನ ಇದೆ ಅನ್ನುವುದಾದರೆ ಅದು ಭಗವಂತನಿಗೆ ಗುರುತಿರುತ್ತೆ. ಅದನ್ನೇ ನಾವು ಕಾಯ್ದುಕೊಂಡು ಮುಂದೆ ಹೋಗೋಣ. ಬಂಧುಗಳೇ, ನಾನು ಅಂಥವರಲ್ಲಿ ಹೇಳುವುದೊಂದೇ ಏನು ಅಂದರೆ, ಇನ್ನೊಬ್ಬರ ದೋಷಗಳ ಬಗ್ಗೆ ಚರ್ಚೆ ಮಾಡುವಾಗ, ಇನ್ನೊಬ್ಬರ ಮೇಲೆ ಆರೋಪ ಮಾಡುವಾಗ ಯಾವುದಕ್ಕೂ ಒಂದು ಸಲ ಆತ್ಮ ಪರೀಕ್ಷಣೆ ಮಾಡ್ಕೋಬೇಕು. ಧನ್ಯವಾದಗಳು.